ಕುಮಟಾದ ಬ್ರೌನ್‌ವುಡ್ ಶೋರೂಮ್ನಲ್ಲಿ ಯುಗಾದಿ ವಿಶೇಷ ಹಿನ್ನೆಲೆಯಲ್ಲಿ ಅತ್ಯಾಕರ್ಷಕ ಆಫರ್ ನೀಡಲಾಗಿದೆ. ಅಲ್ಲದೆ ಗ್ರಾಹಕರಿಗೆ ಕಾರು, ಬೈಕ್ ಮತ್ತು ಚಿನ್ನ ಗೆಲ್ಲುವ ಸುವರ್ಣಾವಕಾಶ ಕಲ್ಪಿಸಲಾಗಿದೆ.
ಉಡುಪಿಯಲ್ಲಿ ಹದಿನಾರು ವರ್ಷಗಳ ಹಿಂದೆ ಶ್ರೀರಾಮ್ ಎಂಟರ್ಪ್ರೈಸಸ್ ಎನ್ನುವ ಹೆಸರಿನಲ್ಲಿ ಆರಂಭಿಸಿದ ಫರ್ನಿಚರ್ ತಯಾರಿಕಾ ಘಟಕ ಇಂದು ಇನ್ನೂರ ಐವತ್ತಕ್ಕೂ ಅಧಿಕ ಜನರಿಗೆ ಉದ್ಯೋಗಾವಕಾಶ ನೀಡುವುದರೊಂದಿಗೆ ಉಡುಪಿ ಹಾಗೂ ಉತ್ತರ ಕನ್ನಡ ಜಿಲ್ಲೆಯಾದ್ಯಂತ ಫರ್ನಿಚರ್ ತಯಾರಿಕೆಯಲ್ಲಿ ಹೊಸ ಕ್ರಾಂತಿಯನ್ನೇ ಹುಟ್ಟುಹಾಕಿದೆ. ಹೌದು, ಉಡುಪಿಯ ಪ್ರತಿಷ್ಠಿತ ಫರ್ನಿಚರ್ ತಯಾರಿಕಾ ಫ್ಯಾಕ್ಟರಿಯಿಂದ ನೇರ ನಿಮ್ಮ ಮನೆಗೆ ಫರ್ನಿಚರ್ ಕೊಂಡೊಯ್ಯುವ ಅವಕಾಶದ ಜೊತೆಗೆ ಜಗತ್ ಪ್ರಸಿದ್ಧ ಎಲೆಕ್ಟ್ರಾನಿಕ್ಸ್ ಉತ್ಪನ್ನಗಳನ್ನ ಕಡಿಮೆ ಬೆಲೆಯಲ್ಲಿ ಖರೀದಿಸುವ ಅವಕಾಶ ಕುಮಟಾದ ಬ್ರೌನ್‌ವುಡ್ ಫರ್ನಿಚರ್ ಇಂಟೀರಿಯರ್ ಅಂಡ್ ಎಲೆಕ್ಟ್ರಾನಿಕ್ಸ್ ನಲ್ಲಿ. ಎಂಟು ಸಾವಿರದ ಐದುನೂರು ಸ್ಕ್ವೇರ್ ಫೀಟ್ನ ವಿಶಾಲ ಜಾಗದಲ್ಲಿ ನಿಮ್ಮ ಮನೆಗೆ ಬೇಕಾಗುವ ಎಲ್ಲಾ ಬಗೆಯ wooden furniture, wooden sofa, cushion sofa, wooden cot, wooden dining table, coffee table ಉತ್ತಮ ಗುಣಮಟ್ಟದಲ್ಲಿ ಶೇಕಡಾ ನೂರರಷ್ಟು ಗ್ಯಾರಂಟಿಯೊಂದಿಗೆ ನಿಮಗೆ ದೊರೆಯುತ್ತಿದ್ದು, ಕಸ್ಟಮೈಸ್ಡ್ ಫರ್ನಿಚರ್ ನಿಮ್ಮ ಮನೆಯ ಅಳತೆಗೆ ಅನುಗುಣವಾಗಿ ಮಾಡಿಕೊಡುವುದು ಬ್ರೌನ್ ವುಡ್ ವಿಶೇಷತೆ. ಇದೀಗ ಯುಗಾದಿ ವಿಶೇಷ ಹಿನ್ನೆಲೆಯಲ್ಲಿ ಅತ್ಯಾಕರ್ಷಕ ಆಫರ್ಗಳನ್ನ ನೀಡಲಾಗುತ್ತಿದ್ದು, ವುಡನ್ ಕಾಟ್ ಮತ್ತು ವಾರ್ಡ್ರೋಬ್ಗಳು ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತರಿಂದ ಆರಂಭವಾಗಲಿದೆ. ತ್ರೀ ಸೀಟರ್ ಸೋಫಾ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತರಿಂದ ಪ್ರಾರಂಭವಾಗಲಿದ್ದು, ಡೈನಿಂಗ್ ಟೇಬಲ್ ಹಾಗೂ ವುಡನ್ ಸೋಫಾ ಮೇಲೆ ಅತ್ಯಾಕರ್ಷಕ ರಿಯಾಯಿತಿ ಪ್ರಕಟಿಸಿದೆ.
ಬ್ರೌನ್‌ವುಡ್ ಈ ಯುಗಾದಿ ಹಬ್ಬಕ್ಕೆ ನಾನೊಂದು ಸ್ವಲ್ಪ ಐಟಮ್ ಪರ್ಚೇಸ್ ಮಾಡೋಣ ಅಂತೇಳಿ ಶಾಪಿಗೆ ಬಂದಿದ್ದೆ. ಇವ್ರು ಮುಂಚೆಯಿಂದ ನಂಗೆ ಪರಿಚಯ ಇದೆ. ಈ ಒಳ್ಳೆ ಒಳ್ಳೆ ಐಟಮ್ಸ್ ಇದೆ ಎಲ್ಲ ಬ್ರ್ಯಾಂಡಿಂದು. ಮತ್ತು ಬ ಈ ಝೀರೋ ಪರ್ಸೆಂಟ್ ಡೌನ್ ಪೇಮೆಂಟಲ್ಲಿ ಇ ಎಮ್ ಐ ಸಿಸ್ಟಮ್ ಕೂಡ ಇದೆ. ಮತ್ತು ಇನ್ನೊಂದೇನೆಂದರೆ, ಒಳ್ಳೆ ಬ್ರ್ಯಾಂಡ್ ಐಟಮ್ ಎಲ್ಲಿ ಹೊರಗಡೆ ಸಿಗೋತ್ತಲ್ಲ, ಅದೆಲ್ಲ ಇವ್ರದ್ದು ಔಟ್ಲೆಟ್ ಎರಡು ಫ್ಯಾಕ್ಟ್ರಿ ಇದೆ ನಮ್ಮ ಉಡುಪಿಯಲ್ಲಿ. ಅವರು ಮುಂಚೆ ಡಿಸ್ಟ್ರಿಬ್ಯೂಟರ್ ಡಿಸ್ಟ್ರಿಬ್ಯೂಟರ್ ಕೊಡ್ತಿದ್ರು ಎಲ್ಲ ಕಡೆ, ಕಾರವಾರ, ಕುಮಟಾ, ಹೊನ್ನಾವರ, ಭಟ್ಕಳೆಲ್ಲ. ಅವ್ರ ಮನಸ್ಸಲ್ಲಿ ಏನು ಬಂತು ಅಂದರೆ, ಅದು ಗ್ರಾಹಕರಿಗೆ ತಲುಪೋಕ್ಕಿಂತ ಮುಂಚೆ ಮತ್ತೊಂದು ಐದು ಸಾವಿರ ಪ್ಲಸ್ ಆಗಿಬಿಡ್ತಿತ್ತು ಅದು. ಏನಂದರೆ, ಈಗ ಒಂದು ಐಟಮ್ ಅವ್ರು ರೆಡಿ ಮಾಡಿದ್ದು ಇಪ್ಪತ್ತೈದು ಸಾವಿರ ಅಂದರೆ, ಅದು ಅವ್ರು ಡಿಸ್ಟ್ರಿಬ್ಯೂಟ್ ಮಾಡಿದ್ಮೇಲೆ ಶಾಪ್ ಅವ್ರು ಮತ್ತೊಂದು ಎರಡು ಮೂರು ಸಾವಿರ ಜಾಸ್ತಿ ಇಟ್ಟು ಸೇಲ್ ಮಾಡ್ತಿದ್ರು. ಅವರ ತಲೆಯಲ್ಲಿ ಏನು ಬಂತು ಅಂದರೆ, ಸಂತೋಷ್ ಅವರು ಓನರು, ಒಂದು ಔಟ್ಲೆಟ್ ಮಾಡೋಣ ನಾವು ಬಡವರಿಗೆ ಮತ್ತು ಒಳ್ಳೆ ಬೇಕಾದವರಿಗೆ ಒಂದು ಒಳ್ಳೆ ರೀಸನಬಲ್ ರೇಟಲ್ಲಿ ಮ ತಲುಪಿಸೋಣ ಅಂತೇಳಿ ಅವರು ಒಂದು ನಾಲ್ಕೈದು ಔಟ್ಲೆಟ್ ಮಾಡಿದ್ದಾರೆ. ಒಂದು ದಾಂಡೇಲಿ, ಒಂದು ಸಿರ್ಸಿ, ಕುಮಟಾ, ಭಟ್ಕಳ್, ಉಡುಪಿ. ಇದನ್ನು ನೀವು ಉಪಯೋಗಿಸ್ಕೊಳ್ಳಿ. ಮತ್ತು ಇನ್ನೊಂದು ಏನಂದರೆ, ನಿಮಗೀಗ ಒಂದು ಸೋಫಾ ಪರ್ಚೇಸ್ ಮಾಡೋಕೆ ಬಂದ್ರಿ, ನಿಮ್ಗೇನೋ ಒಂದು ಅದ್ರದ್ದು ಕೈ ಇಷ್ಟ ಆಗಲಿಲ್ಲ, ಕ ಕೂತ್ಕೊಂಡು ಬೇಕಾದ್ರೆ ಏನೋ ಕಂಫರ್ಟ್ ಝೋನ್ಸ್ ನಿಮ್ಗೆ ಸಿಕ್ಕಲಿಲ್ಲ ಅಂದರೆ ನೀವು ಅದನ್ನು ಹೇಳ್ಬೋದು ಅವ್ರಿಗೆ, ಹಾಂ ನನಗೆ ಇದೊಂದು ಸ್ವಲ್ಪ ಚೇಂಜ್ ಮಾಡಿ ಕೊಡಿ ಅಂತ ಹೇಳಿದ್ರೆ ಒಂದು ವೀಕಲ್ಲಿ ನಿಮಗೆ ಮಾಡಿ ಮತ್ತೆ ಫ್ಯಾಕ್ಟ್ರಿಯಿಂದ ನಿಮ್ಮ ಮನೆಗೆ ಡೆಲಿವರಿ ಕೊಡ್ತಾರೆ. ಇನ್ನೊಂದೇನೆಂದರೆ, ಐದು ಐದರಿಂದ ಆರು ಕಿಲೋಮೀಟರ್ ತನಕ ಫ್ರೀ ಡೆಲಿವರಿ ಕೂಡ ಇದೆ. ಮತ್ತು ಎಲ್ಲ ಐಟಮ್ ಪರ್ಚೇಸ್ ಮೇಲೆ ಗಿಫ್ಟ್ ಹ್ಯಾಂಪರ್ಸ್ ಇದೆ. ಆ, ಈ ಯುಗಾದಿಗೆ ಬನ್ನಿ, ಎಲ್ಲ ಇದನ್ನು ಉಪಯೋಗಿಸ್ಕೊಳ್ಳಿ. Thank you.
ಪ್ರತಿ ಎರಡು ಸಾವಿರ ಮೇಲ್ಪಟ್ಟ ಖರೀದಿಯೊಂದಿಗೆ ಬಂಪರ್ ಲಕ್ಕಿ ಕೂಪನ್ ಉಚಿತವಾಗಿದ್ದು, ಪ್ರಥಮ ಬಹುಮಾನ ರೆನಾಲ್ಟ್ ಟ್ರೈಬರ್, ದ್ವಿತೀಯ ಬಹುಮಾನ ಹೊಂಡಾ ಆಕ್ಟಿವಾ, ತೃತೀಯ ಬಹುಮಾನ ಐವತ್ತು ಸಾವಿರ ಮೌಲ್ಯದ ಗೋಲ್ಡ್ ವೋಚರ್ ಗೆಲ್ಲುವ ಸುವರ್ಣಾವಕಾಶ ಕಲ್ಪಿಸಲಾಗಿದೆ. ವಿಸ್ಮಯ ನ್ಯೂಸ್, ಕುಮಟಾ.